ಕರಿಮೆಣಸು ಮತ್ತು ಅಡಿಕೆಗೆ ಬಹಳ ಮುಖ್ಯ. ಹಲೋ ಹಾಯ್ ಸ್ನೇಹಿತರೆ, ನಮಸ್ಕಾರ. Pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ತೋಟಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕ್ತಾ ಇದ್ದೀವಿ. ಸೂಪರ್ ಸಿಕ್ಸ್ ಅಂತ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸು. ಅದರಲ್ಲಿ ಏನೇನಿದೆ ಅದ್ರ ಬಗ್ಗೆ ಎಲ್ಲ ನಿಮಗೆ ಸಂಕ್ಷಿಪ್ತವಾಗಿ ಇವತ್ತು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ ನೋಡಿ, ಆಲ್ರೆಡಿ ಒಂದು ಡ್ರಮ್ ಮಾಡಿಟ್ಟಿದ್ದೀವಿ. ಇನ್ನೊಂದು ಇನ್ನೂ ಒಂದು ಮೂರ್ನಾಲ್ಕು ಡ್ರಮ್ ಬೇಕಾಗುತ್ತೆ. ನಾನು ಇದಕ್ಕೆ ಏನೇನು ಹಾಕ್ತಿದ್ದೀವಿ, ಈ ಸೂಪರ್ ಸಿಕ್ಸಲ್ಲಿ ಯಾವ್ಯಾವುದು ಗೊಬ್ಬರ ಬರುತ್ತೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂದರೆ ಯಾವ್ದ್ಯಾವ್ದು ಬರುತ್ತೆ ಅದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ತಿಳ್ಕೊಳಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ ನೋಡಿ, ಈ ರೀತಿ ಬ್ಯಾಗ್ ಬರುತ್ತೆ. ಇದು ಸುಮಾರು ಒಂದು ಬ್ಯಾಗು ಇಪ್ಪತ್ತೈದು ಕೆ ಜಿ ವೆಯ್ಟ್ ಇರುತ್ತೆ. ಇದರಲ್ಲಿ ಯಾವ್ದ್ಯಾವ್ದು ಇರುತ್ತೆ ಅದ್ರ ಬಗ್ಗೆ ಎಲ್ಲ ನಾನು ತಿಳಿಸ್ತೀನಿ. ಇದರಲ್ಲಿ ಯಾವ್ದ್ಯಾವ್ದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಒಳಗಡೆ ಇರುತ್ತೆ ಅಂತ. ಸುಮಾರು ಆರು ಬಗೆಯ ಮೈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಹಾಗಾಗಿ ಇದಕ್ಕೆ ಏನು ಹೇಳ್ತಾರೆ ಅಂದರೆ ಸಾಧಾರಣವಾಗಿ ಸೂಪರ್ ಸಿಕ್ಸ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತಾರೆ. ಸ್ನೇಹಿತರೆ, ಹಾಗಾದರೆ ಈ ಸೂಪರ್ ಸಿಕ್ಸ್ ಮೈಕ್ರೋ ನ್ಯೂಟ್ರಿಯೆಂಟ್ಸಲ್ಲಿ ಯಾವ್ದ್ಯಾವ್ದು ಇರುತ್ತೆ ನೋಡೋಣ. ಇದು ಒಂದು ಕ್ರಿಯಾಜಿನ್ ಅಂತ ಕಂಪ್ನಿ ಬರುತ್ತೆ, ಅದ್ರದ್ದು ಮೈಕ್ರೋ ನ್ಯೂಟ್ರಿಯೆಂಟ್ಸು. ನಾನು ಹಿಂದೆ ಕ್ರಿಯಾಜಿನ್ ಅವ್ರದ್ದು ನಾನು ಸುಣ್ಣ ಎಲ್ಲ ಹಾಕುವಾಗ, ಕಾಳು ಸುಣ್ಣ ಎಲ್ಲ ಹಾಕುವಾಗ ನಿಮಗೆ ತೋರಿಸಿದ್ದೆ ಅದ್ರ ಬಗ್ಗೆ. ಸ್ನೇಹಿತರೆ ನೋಡಿ, ಇದೇ ಅದು ಮೈಕ್ರೋ ನ್ಯೂಟ್ರಿಯೆಂಟ್ಸ್. ನಾನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಹಾಗೆ ಇಟ್ಟಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಆರು ಐಟಮ್ ಇದೆ. ಸ್ನೇಹಿತರೆ, ಮೊನ್ನೆ ಮಳೆ ಒಳ್ಳೆ ಮಳೆ ಬಂದಿದೆ, ಹಾಗಾಗಿ ಭೂಮಿನಲ್ಲಿ ಒಳ್ಳೆ ಹದ ಇದೆ. ಸುಮಾರು ಒಂದು ಎರಡು ಮೂರು ಮಳೆ ಬಂದಿದೆ. ಹಾಗಾಗಿ ಈಗ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕಲಿಕ್ಕೆ ಬೆಸ್ಟ್ ಟೈಮು. ಈ ಟೈಮಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕಿದ್ರೆ ಕ್ಲೀನಾಗಿ ಭೂಮಿಯಲ್ಲಿ ಹೀರ್ಕೊಳ್ಳುತ್ತೆ. ಹಾಗಾಗಿ ನಾನು ಈ ಟೈಮ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ನಾನು ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಇದು ನೋಡಿ ಮೆಗ್ನೀಷಿಯಮ್ ಸಲ್ಫೇಟ್. ಇದು ನೋಡಿ, ಇದರಲ್ಲಿ ಯಾವ್ದಾವ್ದು ಪರ್ಸೆಂಟ್ ಎಷ್ಟೆಷ್ಟು ಅಂತ ಹಾಕಿದ್ದಾರೆ, ಅದನ್ನೆಲ್ಲ ತೋರಿಸ್ತಾ ಹೋಗ್ತೀನಿ ನಾನು. ನೋಡಿ, ಇದು ಒಂದು ಮೈಕ್ರೋನ್ಯೂಟ್ರಿಯೆಂಟ್ಸು ಫೆರೋಸ್ ಅಂತ. ಇದ್ರ ಬಗ್ಗೆ ಸುಮಾರು ಜನ ಕೇಳಿಲ್ಲ. ಇದು ನೋಡಿ, ಇದರಲ್ಲಿ ಎಫ್ ಇ ಫೆ ಅಂದರೆ ಫೆರೋಸು ಹತ್ತು nineteen percent, sulphur ten point five ಏನೋ ಬರುತ್ತೆ. ನೋಡಿ, ಇದೊಂದು ಪೊಟ್ಯಾಷಿಯಂ ಹ್ಯೂಮೇಟ್ ಅಂತ ಬರೆದಿದ್ದಾರೆ. ಇದು ಬೇರುಗಳ ಬೆಳವಣಿಗೆಗೆ ಅಂತ ಒಳ್ಳೆಯದಾಗುತ್ತೆ ಅಂತ ಹಾಕಿದ್ದಾರೆ. ಇದನ್ನು ಪೊಟ್ಯಾಷಿಯಂ ಹ್ಯೂಮೇಟ್ ಅಥವಾ ಪೊಟ್ಯಾಷಿಯಂ ಹ್ಯೂಮಿಕ್ ಆಸಿಡ್ ಅಂತಲೂ ಕರೀತಾರೆ. ಇದು ಭಾರಿ ಒಳ್ಳೆ ಗೊಬ್ಬರ, ಇದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೇನೆ. ಇದು ನೋಡಿ, ಇನ್ನೊಂದು ಮೆಗ್ನೀಷಿಯಮ್ಮು, ಮೆಗ್ನೀಷಿಯಮ್ ಸಲ್ಫೇಟ್. ಇದು magnesium thirty point five percent ಇದೆ. ಇದರಲ್ಲಿ ಸಾಧಾರಣವಾಗಿ ಪ್ರತಿಯೊಂದ್ರ ಜೊತೆನೂ ಸಲ್ಫರ್ ಒಂದು ಎಕ್ಸ್ಟ್ರಾ ಆ್ಯಡ್ ಆಗ್ತಾನೆ ಹೋಗುತ್ತೆ. ಇದೆಲ್ಲ ಗೊಬ್ಬರಗಳು ಕರೆಕ್ಟಾಗಿ ಕೆಲಸ ಮಾಡಬೇಕಾದ್ರೆ ಸಲ್ಫರು ಬಹಳ ಮುಖ್ಯ. ನೋಡಿ, ಇದು ಬೋರಾನು. ಬೋರಾನ್ ಸಹ ಒಂದು ಕೆ ಜಿ ಪ್ಯಾಕ್ ಇದೆ. ಸಾಧಾರಣವಾಗಿ ಆ ಪರ್ಸೆಂಟೇಜ್ ಲೆಕ್ಕ ಹಾಕಿ ಅವರು ಎರಡು ಕೆ ಜಿ, ಒಂದು ಕೆ ಜಿ, ಐದು ಕೆ ಜಿವರೆಗೂ ಬ್ಯಾಗ್ ಮಾಡಿದ್ದಾರೆ. ಸ್ನೇಹಿತರೆ, ಈ ಮೈಕ್ರೋ ನ್ಯೂಟ್ರಿಯೆಂಟ್ಸು ನಾವು ಸಾಧಾರಣವಾಗಿ ಎನ್ ಪಿ ಕೆ ಜೊತೆ ಮಿಕ್ಸ್ ಮಾಡಿ ಹಾಕ್ಲಿಕ್ಕೆ ಬರೋದಿಲ್ಲ. ಇದು ನಾವು ಡ್ರಿಂಚಿಂಗ್ ಮಾಡಬೇಕಾಗುತ್ತೆ. ಈ ಮೈಕ್ರೋ ನ್ಯೂಟ್ರಿಯೆಂಟ್ಸು ನಾವು ಹಾಗೆ ಪೌಡ್ರ್ ರೂಪದಲ್ಲಿ ಡೈರೆಕ್ಟಾಗಿ ಹಾಕ್ಲಿಕ್ಕೆ ಬರೋದಿಲ್ಲ. ಇದು ಒಂದೇ ನೀರಿನಲ್ಲಿ ಕರಗಿಸಿ ಡ್ರೆಂಚಿಂಗ್ ಮಾಡಬೇಕು, ಇಲ್ಲ ಡ್ರಿಪ್ ಮೂಲಕ ಕೊಡ್ಬೋದು. ನೀವು ಡೈರೆಕ್ಟಾಗಿ ಎನ್ ಪಿ ಕೆ ಜೊತೆ ಮಿಕ್ಸ್ ಮಾಡಿ ಹಾಕುವಂಥದ್ದೇ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬೇರೆ ಬರುತ್ತೆ. ಇದು ಡ್ರೆಂಚಿಂಗ್ ಮಾಡುವಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸು.
ಇನ್ನೊಂದೇನೆಂದರೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ನಾವು ಸಾಧಾರಣವಾಗಿ ಫರ್ಟಿಲೈಸರ್ ಜೊತೆ ಮಿಕ್ಸ್ ಮಾಡಿ ಕೊಡ್ಬೋದು, ಅಂದರೆ ಎನ್ ಪಿ ಕೆ ಜೊತೆ. ಆದರೆ ಇನ್ನೊಂದೇನಪ್ಪ ಅಂದರೆ ನಾವು ಸಪ್ರೇಟಾಗಿ ಕೊಟ್ಟಷ್ಟು ಅದರ ರಿಸಲ್ಟು ಜಾಸ್ತಿ ಇರುತ್ತೆ. ಸ್ನೇಹಿತರೆ, ನಾನೀಗ ತೋರಿಸಿದ ಮೈಕ್ರೋನ್ಯೂಟ್ರಿಯೆಂಟ್ಸು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಎರಡು ಡ್ರಮ್ಮಿಗೆ ಕದ್ರುಕೊಳ್ತಾ ಇದ್ದೀನಿ. ಅಂದರೆ ಇನ್ನೂರು ಲೀಟ್ರ್ ಬ್ಯಾರಲ್ನ ಎರಡು ಡ್ರಮ್ಮಿಗೆ ಕದರ್ತಾ ಇದ್ದೀನಿ. ಅದನ್ನು ನಾನು ಸಾಧಾರಣವಾಗಿ ಎಲ್ಲ ಅಡಿಕೆ ಗಿಡಗಳಿಗೆ ಮತ್ತು ಮೆಣಸಿನ ಕಾಳು ಮೆಣಸಿನ ಗಿಡಗಳಿಗೆ ಎರಡೆರಡು ಲೀಟ್ರ್ ಹಾಕ್ತಾ ಹೋಗ್ತೀನಿ. ಬನ್ನಿ, ಈಗ ಯಾವ್ಯಾವ ಮೈಕ್ರೋನ್ಯೂಟ್ರಿಯೆಂಟ್ಸ್ ಯಾವ್ಯಾವ ಟೈಪ್ ಇದೆ, ಯಾವ್ಯಾವ ಕಲರ್ ಇದೆ, ಅಂದರೆ ಯಾವ ರೂಪದಲ್ಲಿದೆ ಬನ್ನಿ ತೋರಿಸ್ತೀನಿ. ನೋಡಿ, ಇದು ಮೆಗ್ನೀಷಿಯಮ್ಮು, ಮೆಗ್ನೀಷಿಯಮ್ ಸಲ್ಫೇಟು. ಇದ್ರ ಸ್ವಲ್ಪ ದೊಡ್ಡ ಬ್ಯಾಗ್ ಇದೆ ಇದ್ರದ್ದು. ನೋಡಿ, ಇದು ಸ್ವಲ್ಪ ಈ ಉಪ್ಪಿನ ಟೈಪು ಅಥವಾ ಸಕ್ಕರೆ ಟೈಪ್ ಇದೆ. ಸಕ್ಕರೆನಲ್ಲೇ ಸ್ವಲ್ಪ ದೊಡ್ಡ ಹರಳು ಬರುತ್ತಲ್ಲ, ಆ ಟೈಪಲ್ಲಿದೆ. ನೋಡಿ, ಇದು boron, boron full white colour ಬರುತ್ತೆ. ಇದು ನೋಡಿ ಮ್ಯಾಂಗನೀಸು, ಇದು ಸಹ full white colour powder type ಇದೆ. ನೋಡಿ, ಇದು ಮಾತ್ರ humic acid, potassium humic acid, ಇದ್ರ ಕಲರ್ ಮಾತ್ರ ಫುಲ್ಲು ಬ್ಲಾಕ್ ಇದೆ. ನೋಡಿ ಹೇಗಿದೆ ಕಲರು, ನೋಡಿ ಫುಲ್ಲು ಬ್ಲಾಕ್ ಇದೆ. ಇದು ಮಾತ್ರ ನೀವು ಯಾವುದ್ರ ಜೊತೆ ಮಿಕ್ಸ್ ಮಾಡಿದರೂ ಫುಲ್ಲು ಬ್ಲಾಕ್ ಕಲರೇ ಬರುತ್ತೆ. ಇದು ನೋಡಿ ಫೆರಸ್, ಇದು ಹೀಗಿದೆ. ಸ್ನೇಹಿತರೆ, ಇದು ನೋಡಿ ಜಿಂಕು. ಜಿಂಕ್ ಸಾಧಾರಣವಾಗಿ ಜಿಂಕು ಬೋರಾನು ಸಾಧಾರಣವಾಗಿ ಎಲ್ಲರೂ ನೋಡಿರ್ತಾರೆ. ಸ್ವಲ್ಪ ವೈಟ್ ಕಲರ್ ಇದೆ. ಸ್ನೇಹಿತರೆ, ಈ ಜಿಂಕು ಬೋರಾನು ಪೊಟ್ಯಾಷಿಯಂ ಹ್ಯೂಮೇಟು ಇದ್ರ ಬಗ್ಗೆನೇ ಸಪ್ರೇಟಾಗಿ ಬೇಕಾದ್ರೆ ಒಂದು ವೀಡಿಯೋ ಮಾಡ್ತೀನಿ. ಇದು ಯಾವ್ದ್ಯಾವ್ದು ಏನೇನು ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂದರೆ ನಾನು ಇದ್ರ ಬಗ್ಗೆ ಏನೂ ಅಧ್ಯಯನ ಮಾಡಿಲ್ಲ, ನನಗೆ ಗೊತ್ತಿದ್ದಷ್ಟು ವಿಷಯನ ತಿಳಿಸ್ತೀನಿ. ಸ್ನೇಹಿತರೆ, ಅಡಿಕೆ ಮತ್ತು ಕಾಳುಮೆಣಸು ಎರಡು ಒಟ್ಟಿಗೆ ಇದ್ದರೆ ನಾವು ಮೈಕ್ರೋನ್ಯೂಟ್ರಿಯೆಂಟ್ಸು ಮಿಸ್ ಮಾಡೋ ಹಾಗಿಲ್ಲ. ಸೆಕೆಂಡ್ರಿ ನ್ಯೂಟ್ರಿಯೆಂಟ್ಸು ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸು ನಾವು ಎರಡೂ ಹಾಕಲೇಬೇಕಾಗತ್ತೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ತಿಳಿಸ್ತೀನಿ. ಬಾಯ್ ವೀಕ್ಷಕರೇ.